ಸರ್ ನಮಸ್ಕಾರ, ತಮ್ಮ ಪರಿಚಯ ಮಾಡ್ಕೊಂಡು.
ನಮಸ್ಕಾರ ಮೇಡಮ್. ಮೇಡಮ್, ನನ್ನ ಹೆಸರು ಎಸ್ ಎಸ್ ಪ್ರಕಾಶ್ ರಾಜ್ ಅಂತೇಳಿ. ಈ ಸಿನಿಮಾದ ನಿರ್ದೇಶಕ ಮತ್ತು ನಾಯಕನಾಗಿ ಮಾಡಿದ್ದೀನಿ.
ಮೇಡಮ್.
ನನ್ನ ಹೆಸರು ತನು ಪ್ರಸಾದ್ ಅಂತ. ಈ ಸಿನಿಮಾದಲ್ಲಿ ಆಕ್ಟ್ರೆಸ್ ಆಗಿ ವರ್ಕ್ ಮಾಡಿದ್ದೀನಿ.
ನಮಸ್ಕಾರ, ನನ್ನ ಹೆಸರು ಲಾವಣ್ಯ ಗಂಗಾಧರಯ್ಯ ಅಂತ. ಮೂಲತಃ ನಾನು ತಿಪ್ಟೂರವಳು. ಈ ನಮ್ಮ ಉದಯ ಸೂರ್ಯ ಸಿನಿಮಾದಲ್ಲಿ ನಾನು ನಾಯಕಿ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ದೀನಿ. ಸೊ ಹೆಚ್ಚಿನದಾಗಿ ನಮ್ಮ ಡೈರೆಕ್ಟರ್ ಸಿನಿಮಾ ಬಗ್ಗೆ ಹೇಳ್ತಾರೆ.
ಓಕೆ ಸರ್, ತಮಗೆ ಮೊದಲನೇ ಕ್ವಶನ್. ಸೊ ಇಷ್ಟೊಂದು ನಿಭಾಯಿಸಿದ್ ಹೇಗೆ ಅಂತ, ಚಿತ್ರಕಥೆ, ಈ ಒಂದು ಸಂಭಾಷಣೆ ಇರ್ಬೋದು, ಎಲ್ಲ ಪ್ರತಿಯೊಂದು ಹೇಗೆ ಅಂತ?
ಮೇಡಮ್, ಆ್ಯಕ್ಚುಲಿ ನಾನು ಸಿನಿಮಾ ಅಂದ್ರೆ ರವಿಚಂದ್ರ ಅವ್ರನ್ನ ನೋಡ್ಕೊಂಡು ಬೆಳೆದಿದ್ದು. ಯಾಕಂದರೆ ನನಗೆ ಅವರು ಎಲ್ಲ ಕೂಡ ರವಿಚಂದ್ರ ಅವ್ರ ಸಿನಿಮಾಗೆ ಮ್ಯೂಸಿಕ್ಕಿಂದ ಹಿಡಿದು ಎಲ್ಲದು ಅವರೇ ಮಾಡ್ತಿದ್ರು. ಹಂಗಾಗಿ ನಾನು ಏನಾರು ಈ ಥರ ಮಾಡ್ಬೇಕಂದಾಗ ನಾನು ಸಿನಿಮಾ ರಂಗದಲ್ಲಿ ಎಂಟ್ರಿ ಕೊಟ್ಟೆ. ಬಂದಾಗ ನಾನು ದೇಸೂರಿ ಅಂತ ಒಂದು ಟೈಟ್ಲನ್ನು ಇಟ್ಕೊಂಡು ಒಂದು ಸಿನಿಮಾ ಮಾಡ್ಬೇಕಂತ ಬಂದಾಗ ನನಗೆ ಪ್ರೊಡ್ಯೂಸರ್ ನಮ್ಮೂರಲ್ಲೇ ಮೂರು ಜನ ಪ್ರೊಡ್ಯೂಸರು, ಮಂಜುನಾಥ್ ಮತ್ತು ಹರೀಶ್ ಮತ್ತು ಸುನೀಲ ಎಂ ಅಂತೇಳಿ. ನನಗೆ ಅವ್ರು ಮೂವರು ಸಾಥ್ ಕೊಟ್ಟೋಣ, ಈ ಥರ ಒಂದು ಕತೆ ಇದೆ ಮಾಡೋಣ ಅಂತ ಹೇಳಿದಾಗ ಅವ್ರು ಮೂವರು ಒಪ್ಪಿಗೆ ಕೊಟ್ಟರು. ಅವ್ರ ಮೂವರು ಸಹಕಾರದಿಂದ ನಾನು ಉದಯ ಸೂರ್ಯ ಅನ್ನೋ ಒಂದು ಚಿತ್ರನ ಇವತ್ತು ಕಂಪ್ಲೀಟ್ ಮಾಡಿ ಮೇ 16ಕ್ಕೆ ರಿಲೀಸ್ ಮಾಡೋಕೆ ಪ್ಲಾನ್ ಮಾಡ್ತಾ ಇದ್ದೀನಿ.
ಸರ್, ಉದಯ ಸೂರ್ಯ ಏನು ಸರ್, ಯಾಕೆ ಟೈಟಲ್?
ಮೇಡಮ್, ಇದೊಂದು ನೈಜ ಘಟನೆ ಆಧಾರಿತ ಚಿತ್ರ ಮೇಡಮ್. ಉದಯ ಸೂರ್ಯನ ಒಂದು ಕ್ಯಾರೆಕ್ಟ್ರು, ಇಬ್ರು ಹೀರೋಗಳ ನೇಮು ಮೇಡಮ್. ಅದು ಫ್ರೆಂಡ್ಶಿಪ್ ಮೇಲೆ ಫಿಲಮ್ ಹೋಗುತ್ತೆ. ಇಬ್ರು ಫ್ರೆಂಡ್ಗಳ ನೇಮ್ ಉದಯ ಮತ್ತು ಸೂರ್ಯ ಅಂತ. ಹಂಗಾಗಿ ಆ ಟೈಟ್ಲನ್ನ ನಾನು ಆ ಹೆಸರನ್ನ ಇಟ್ಟೆ ಸಿನಿಮಾಗೆ.
ಕೆಳಗೆ ಸಬ್ಟೈಟಲ್ ಕೊಟ್ಟಿದ್ದೀರಲ್ಲ ಸರ್, ಅದ್ರ ಬಗ್ಗೆ?
ಅದೇ ಒಬ್ಬ ಉದಯ ನಾನು ಸ್ಮೂತ್ ಆಗಿರ್ತಾನೆ, ಸೂರ್ಯ ನಾನು ಸ್ವಲ್ಪ ರೈಸ್ ಆಗಿರ್ತಾನೆ ಯಾವಾಗಲೂ.
ರೈಸರ್.
ಹಂಗಾಗಿ ಆ ಥರ ಕ್ಯಾಪ್ಷನ್ ಕೊಡ್ತೀನಿ, ಸುಮ್ಮನಿದ್ರೆ ಮೋನು, ರೈಸ್ ಆಗಿದ್ರೆ ಸನ್ನು ಅಂತ.
ಓಕೆ ಸರ್, ಇದು ಹೇಗೆ ಸ್ಟಾರ್ಟ್ ಆಯ್ತು ಕತೆ, ಯಾವಾಗ ಸ್ಟಾರ್ಟ್ ಆಗಿದೆ, ಎಷ್ಟು ವರ್ಷ ಆಯ್ತು?
ಮೇಡಮ್, ಇದು 2 ವರ್ಷ ಆಯಿತು, 3 ವರ್ಷ ಆಯಿತು ಮೇಡಮ್. 2ರಿಂದ 3 ವರ್ಷ ಆಯಿತು ಸಿನಿಮಾ ಸ್ಟಾರ್ಟ್ ಆಗಿ. ಈ ಥರ ಅದೇ ಮೇಡಮ್, ನಾನು ಫಸ್ಟು ಅಸೋಸಿಯೇಟ್ ಆಗಿ ಒಂದು ಸಿನಿಮಾ ಮಾಡ್ತಿದ್ದೆ, ವೆಂಕಟ್ ಗೌಡ್ರು ಅಂತೇಳಿ ನಮ್ಮ ಬಾಸ್ ಅವರು. ಅವ್ರದ್ದು ಒಂದು ನಾಚಿ ಅಂತ ಒಂದು ಸಿನಿಮಾ ಮಾಡ್ತಾಯಿದ್ದೆ, ಅದರಲ್ಲಿ ರೈಟರ್ ಕೆಲಸ ಮಾಡ್ತಾಯಿದ್ದೆ. ಅದಾದ್ಮೇಲೆ ನೆಕ್ಸ್ಟ್ ನಾನೇ ಒಂದು ಇಂಡಿವಿಜುವಲ್ ಆಗಿ ಸಿನಿಮಾ ಮಾಡ್ಬೇಕಂತ ಅಂದಾಗ ನಮ್ಮ ಅಣ್ಣ ಮಂಜುನಾಥ್ ಅವರು ಪ್ರೊಡ್ಯೂಸರು, ಮತ್ತು ಸುನೀಲ್ ನನ್ನ ಫ್ರೆಂಡು, ಆಮೇಲೆ ಇನ್ನೊಬ್ರು ಹರೀಶ್ ಅಣ್ಣ ಅಂತ ನಮ್ಮೂರಲ್ಲೇ. ಇವ್ರು ಮೂವರು ನಾನು ಒಂದು ಅಪ್ರೋಚ್ ಮಾಡಿದಾಗ, ಈ ಥರ ಕತೆ ಇದೆ, ಈ ಥರ ಮಾಡೋಣ ಅಂದಾಗ ಅವ್ರು ಆಯಿತು, ನಮ್ಮದು ಬಾಂಡಿಂಗು 30 ವರ್ಷದಿಂದ ಹಂಗೆ ಇತ್ತು, ಆಯಿತು ಮಾಡೋಣ ಅಂದಾಗ ಕತೆ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ, ಹೀಗೆ ಸ್ಟಾರ್ಟ್ ಮಾಡಿದೆ ಮೇಡಮ್.
ಓಕೆ ಸರ್, ನಿಮ್ಮ ಈ ಒಂದು ಸಿನಿಮಾ ಉದಯ ಸೂರ್ಯ ಅಂತ ನೋಡಿದಾಗ, ಪೋಸ್ಟರ್ ಗಮನಿಸಿದಾಗ ಆಲ್ಮೋಸ್ಟ್ ಎಲ್ಲರೂ ಹೊಸಬರನ್ನ ಹಾಕೊಂಡು ಸಿನಿಮಾ ಮಾಡಿದ್ದೀರಾ. ಹೇಗೆ ಸರ್ ಇದೆಲ್ಲ ಹೇಗೆ ಸಿಕ್ತು, ಈಗ ಪಾತ್ರಧಾರಿ ಹೇಗೆ ಹುಡುಕಿದ್ರಿ?
ಮೇಡಮ್, ನಾನೊಂದು ಕತೆ ಸ್ಟಾರ್ಟ್ ಮಾಡಿದಾಗ ನನ್ನ ಬಜೆಟಿಗೆ ಸ್ಟಾರ್ಗಳನ್ನ ಹಾಕೊಂಡು ಸಿನಿಮಾ ಮಾಡೋಕ್ಕಾಗಲ್ಲ ಮೇಡಮ್. ಹಾಗಾಗಿ ಹೊಸಬರಿಗೆ ಆಲ್ಮೋಸ್ಟ್ ಶಿವಮೊಗ್ಗ ಜಿಲ್ಲೆ ಸುತ್ತಮುತ್ತಲಿರುವ ಹೊಸಬರಿಗೆ ಚಾನ್ಸ್ ಕೊಟ್ಟಿದೆ. ಅದರಲ್ಲಿ ಆಲ್ಮೋಸ್ಟ್ ಯಾರ್ಯಾರು ಆಸಕ್ತಿ ಇದೆಯೋ, ಇಂಟ್ರೆಸ್ಟ್ ತೋರಿಸಿದರೋ, ನಾವು ಆಡಿಷನ್ ಮಾಡಿದಾಗ ಅಂಥವ್ರಿಗೆ ನಾನು ಹೊಸಬರಿಗೆ ಆಲ್ಮೋಸ್ಟ್ ಎಲ್ಲ ಚಾನ್ಸ್ ಕೊಟ್ಟಿದ್ದೀನಿ. ಇದರಲ್ಲಿ ಹಳುಬ್ರವ್ರು ಯಾರಿಲ್ಲ, ಎಲ್ಲ ಹೊಸ ಮುಖಗಳೇ. ಅವರು ಒಂದು ಸ್ಕ್ರೀನ್ ಶೇರ್ ಮಾಡಲಿ ಅಂತ ಎಲ್ಲರಿಗೂ ನಾನು ಚಾನ್ಸ್ ಕೊಟ್ಟಿದ್ದೀನಿ ಮೇಡಮ್.
ಸರ್, ಈಗ ಪ್ರೊಡ್ಯೂಸರ್ಗಳ ಬಗ್ಗೆ ಮಾತಾಡ್ತಾರೆ, ಈಗ Manjunath sir, Sunil sir, Harish sir ಇರ್ಬೋದು, ಹೇಗೆ ಅಪ್ರೋಚ್ ಮಾಡಿದ್ರಿ, ಈ ಕತೆ ಹೇಗೆ ಅವ್ರಿಗೆ ಇಷ್ಟ ಆಯ್ತು, ಹೇಗೆ ಪ್ರೊಡ್ಯೂಸ್ ಮಾಡೋಕೆ ಒಪ್ಕೊಂಡ್ರು ಅಂತ?
ಮೇಡಮ್, ಫಸ್ಟ್ ಆಫ್ ಆಲ್ ಬಂದ್ಬಿಟ್ಟಿತ್ತು ಮಂಜುನಾಥ್ SP ಅಂತೇಳಿ, ಅವರು ನನ್ನ ಫ್ಯಾಮಿಲಿ ಫ್ರೆಂಡ್ ಥರ. ನಮ್ಮ ಡ್ಯಾಡಿ ಅವರು ಎಲ್ಲ ಫುಲ್ ಕ್ಲೋಸು. ನಾನು ಅವ್ರ ಜೊತೆನೂ ಸುಮಾರು 30 ಹುಟ್ಟಿಕ್ಲಿಂದ ಅವ್ರ ಫ್ಯಾಮಿಲಿ ಜೊತೆನೆ ಬಾಂಧವ್ಯ ಇಟ್ಕೊಂಡು ಬಂದಿರೋಂಥ. ಹಾಗಾಗಿ ಅವ್ರನ್ನ ಅಪ್ರೋಚ್ ಮಾಡಿದಾಗ ಅಣ್ಣ ಇಷ್ಟು ಅಮೌಂಟ್ ಆಗುತ್ತೆ ಹಿಂಗೆ ಮಾಡೋಣ ಅಂದಾಗ ಓಕೆ ಅಂತ ಹೇಳಿದ್ರು. ಸ್ವಲ್ಪ ಬಟ್ ಇನ್ನೂ ಒಂದು ಅಮೌಂಟ್ ಬೇಕಾಗಿತ್ತು. ಅವಾಗ ನಾನು ಸುನೀಲ್ ಅಂತ ನನ್ನ ಗೆಳೆಯ, ಅವನು ನಾನು ಹುಟ್ಟಿದ್ದು ಒಂದೇ ಏರಿಯಾದಲ್ಲಿ, ಜೊತೆಗೆ ಬೆಳೆದಿದ್ದು, ಅಪ್ ಟು MBA ಕೂಡ ಮಾಡಿದ್ದಿಬ್ರು ಜೊತೆಗೆ ಮಾಡಿದ್ವಿ. ನಮ್ಮ ಬಾಂಡಿಂಗ್ ಹೆಂಗೆ ಅಂದರೆ ನಾನು ಏನು ಕೇಳಿದ್ರೆ ಅವ್ನು ಇಲ್ಲ ಅನ್ನಲ್ಲ. ಅವನಿಗೂ ಕೂಡ ಅಪ್ರೋಚ್ ಮಾಡಿದೆ, ಇವ್ರು ಹಿಂಗೆ ಮಂಜಣ್ಣ ಹಿಂಗೆ ಆಗ್ತಿದೆ, ನೀನೇನಾದ್ರು ಒಂದು ಸ್ವಲ್ಪ ಹಾಕಿ, ಆಯ್ತು ತಗೋ ಮಾಡೋಣ ಅಂತ ಹೇಳಿ ಹೇಳಿದಾಗ ಒಬ್ರು ಒಪ್ಪಿಗೆ ಮಾಡಿದ್ರು. ಸ್ವಲ್ಪ ಒಂದೊಂದು ಸ್ವಲ್ಪ ಅಮೌಂಟ್ ಬೇಕಂದಾಗ ನೀನು ನನಗೆ ಬಂದ ತುಂಬ ಕ್ಲೋಸ್ ಅಂದರೆ ಹರೀಶಣ್ಣ ಅಂತ ನಮ್ಮೂರು ಗೌಡ್ರ ಮಗ, ಅವ್ರಿಗೂ ಕೂಡ ಹಿಂಗೆ ಕೇಳಿದಾಗ ಅವ್ರು ಆಯ್ತು ಮತ್ತೆ ಮಾಡೋಣ ಅಂತ ಹೇಳಿದಾಗ ಇವ್ರು ಮೂವರು ಡಿಸ್ಕಷನ್ ಮಾಡಿ ಆಯ್ತು ನಮ್ಮೂರಲ್ಲ ನಮ್ದೊಂದು ಸಿನಿಮಾ ಆಗಲಿ, ನಮಗೂ ಒಂದು ಕಲೆ ಇರಲಿ ನಮ್ಮೂರ್ದು ಅಂತೇಳಿ ಇವ್ರು ಮೂವರು ಡಿಸ್ಕಷನ್ ಮಾಡಿ ನನಗೆ ಡೈರೆಕ್ಷನ್ ಒಂದೊಂದು ಪಟ್ಟ ಕೊಟ್ಟರು. ಇಲ್ಲಿಂದ ಜರ್ನಿ ಸ್ಟಾರ್ಟ್ ಆಯ್ತು ಮೇಡಮ್.
ಓಕೆ ಮ್ಯಾಮ್, ನಿಮ್ಮ ಪಾತ್ರದ ಬಗ್ಗೆ ಹೇಳೋದಾದ್ರೆ?
ನನ್ನ ಪಾತ್ರದ ಬಗ್ಗೆ ಹೇಳ್ಬೇಕು ಅಂದ್ರೆ ಈ ಸಿನಿಮಾದಲ್ಲಿ ನನ್ಗೆ ಒಬ್ರು ತಂದೆ ಇರ್ತಾರೆ, ಊರಿನ ಗೌಡ ಅವರು. ಆಕ್ಚುಲಿ ಅವ್ರದ್ದು ಒಂದು ಸಾವಾಗುತ್ತೆ. ಸೊ ನಾನು ಹಳ್ಳಿನಲ್ಲಿ ಇರಲ್ಲ ಆಕ್ಚುಲಿ, ಬಟ್ ನಾನು ಸಿಟಿನಲ್ಲಿ ಎಲ್ಲೋ ಒಂದ್ ಕಡೆ ಇರ್ತೀನಿ. ಸೊ ನನ್ಗೆ ನಮ್ಮಪ್ಪ ಸತ್ತೋಗಿದ್ದಾರೆ ಅನ್ನೋ ಒಂದು ವಿಚಾರ ಗೊತ್ತಾದಾಗ ಸೊ ಹಳ್ಳಿಗೆ ಬರ್ತೀನಿ. ಅವಾಗ ಗೊತ್ತಾಗುತ್ತೆ ಯಾರೋ ಒಬ್ರು ನಮ್ಮ ತಂದೆನ ಸಾಯಿಸಿರ್ತಾರೆ ಅಂತ. ಸೊ ಅವಾಗ ನಾನು ಯಾರು ಸಾಯಿಸಿದಾರೆ ಅಂತ ಹುಡ್ಕೋದಿಕ್ ಸ್ಟಾರ್ಟ್ ಮಾಡ್ತೀನಿ. ಅದಾದ್ಮೇಲೆ ನನ್ನ ತಂದೆ ಸಾವಿಗೆ ನ್ಯಾಯ ಸಿಗ್ಬೇಕು, ಯಾರು ಸಾಯಿಸಿದ್ರೋ ಅವ್ರಿಗೆ ಶಿಕ್ಷೆ ಆಗ್ಬೇಕು ಅನ್ನೋ ಒಂದು ಕಾನ್ಸೆಪ್ಟ್ನ ತಲೆಯಲ್ಲಿ ಇಟ್ಕೊಂಡು ನಾನು ಸಿನಿಮಾದಲ್ಲಿ ನನ್ ಆ ರೀತಿ ನನ್ನ ಪಾತ್ರ ಕ್ಯಾರಿ ಆಗುತ್ತೆ. ಮಿಕ್ಕಿದ್ದೆಲ್ಲ ಹೇಳ್ಬಿಟ್ರೆ ಸಿನಿಮಾ ರಿವೀಲ್ ಆಗುತ್ತೆ. ಸೊ ಅದನ್ನ ಸಿನಿಮಾದಲ್ಲೇ ನೋಡ್ಬೇಕು.
ಈ ಹಿಂದೆ ಏನ್ ಮಾಡ್ತಾ ಇದ್ರಿ ಅಂತ ತಾವು?
ಇದಕ್ ಮುಂಚೆ ನಾನು ಸೀರಿಯಲ್ ಮಾಡ್ತಾ ಇದ್ದೆ ತುಂಬಾ. ಕಲರ್ ಸೂಪರಲ್ಲಿ ಸೀರಿಯಲ್ ಮಾಡ್ತಿದ್ದೆ, ಸಿರಿಗನ್ನಡದಲ್ಲಿ ಒಂದು ಕಲ್ಪನಾ ಅಂತ ಲೀಡಾಗಿ ಸೀರಿಯಲ್ ಮಾಡಿದ್ದೆ. ಅದಾದ್ಮೇಲೆ ಸಿನಿಮಾ ಅಂತ ಬಂದಾಗ ಲೀಡಾಗಿ ಒಂದ್ 2-3 ಸಿನಿಮಾ ಆಗಿತ್ತು, ಬಟ್ ಅದನ್ನ ರಿಲೀಸ್ ಆಗಿಲ್ಲ. ಅದಕ್ಕೆ ಬಿಫೋರು ಈ ಸಿನಿಮಾ ಸಿಕ್ಕಿದ್ ನನಗೆ, ಉದಯ ಸೂರ್ಯ ಸಿನಿಮಾ. ಸೊ ಈ ಸಿನಿಮಾದಲ್ಲಿ ಲೀಡ್ ಕ್ಯಾರೆಕ್ಟರ್ ನಾನು ಪ್ಲೇ ಮಾಡಿದೆ. ಮತ್ತೆ ಮಾಡ್ಲಿಂಗ್ ಕೂಡ ನಾನು ಮಾಡ್ತಿದ್ದೀನಿ. ಸುದರ್ಶನ್ ಸಿಲ್ಕ್, ಅರ್ಜುನ್ ಅವರ ಜುವೆಲ್ಸ್, ಈ ತರ ಜಾಸ್ತಿ ನಾನು ಮಾಡ್ಲಿಂಗ್ ಅಲ್ಲಿ ಇರ್ತೀನಿ. ಸೊ ಇನ್ ಬಿಟ್ವೀನ್ ಸಿನಿಮಾದಲ್ಲಿ ಲೀಡ್ ಕ್ಯಾರೆಕ್ಟರ್ ಸಿಕ್ತಲ್ಲ, ಸೊ ಮಾಡೋಣ ಅಂತ ಹೇಳಿ ಈ ಸಿನಿಮಾ ಮಾಡಿದ್ದು. ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ ಆಕ್ಚುಲಿ. ನನ್ನ ಪಾತ್ರನೂ ಅಷ್ಟೇ ತುಂಬಾ ಒಂಥರ ಚಾಲೆಂಜಿಂಗ್ ಆಗಿದೆ. ಸೊ ನನ್ನನ್ನ ಡಿಫ್ರೆಂಟ್ ಆಗಿ ಈ ಸಿನಿಮಾದಲ್ಲಿ ನೋಡ್ಬೋದು.
ಮ್ಯಾಮ್, ನಿಮ್ಮ ಪಾತ್ರದ ಬಗ್ಗೆ.
ನನ್ನ ಪಾತ್ರ ಬಂದು ಈ ಸಿನಿಮಾದಲ್ಲಿ ಹಳ್ಳಿ ಹುಡುಗಿ ಕ್ಯಾರೆಕ್ಟ್ರು. ಸೊ ಅದೇನಂದರೆ ತುಂಬ ಸಿಂಪಲ್ ಹುಡುಗಿ, ಬಟ್ ಹಳ್ಳಿನಲ್ಲಿ ಯಾವ ಥರ ಚೀಟ್ ಮಾಡ್ತಾರೆ ಹುಡುಗರ್ಗೆ ಅನ್ನೋದು ತೋರಿಸಿದ್ದಾರೆ. ಸೊ ಈಗಲೇ ನಾನು ಏನು ಹೇಳೋಕ್ಕಾಗಲ್ಲ, ನಂದು ತುಂಬ ಸ್ಮಾಲ್ ಕ್ಯಾರೆಕ್ಟರ್ ಇದೆ. ಸೊ ಅಷ್ಟೇ.
ಹೇಗೆ ಸಿಕ್ತು ಈ ಸಿನಿಮಾ ಉದಯ ಸೂರ್ಯ?
ಈ ಸಿನಿಮಾ ನನಗೆ ಒಂದು ಫ್ರೆಂಡ್ ಮೂಲಕ ಸಿಕ್ತು. ಅಂದರೆ ನಾನು ಆಲ್ರೆಡಿ ಈ ಸಿನಿಮಾ ಮಾಡಿದ್ದೀನಿ, ಸೀರಿಯಲ್ ಕೂಡ ಮಾಡಿದ್ದೀನಿ. ಸೊ ನೆಕ್ಸ್ಟ್ ಮೂವಿ ಕೂಡ ನಂದು ರಿಲೀಸ್ ಆಗ್ತಾ ಇದೆ. ಅದಕ್ಕಿಂತ ಮುಂಚೆ ನನಗೆ ಒಂದು ಫ್ರೆಂಡ್ ಹೇಳಿದ್ರು, ಆಗಲೇ ಮರ್ತೋಗಿದ್ದೀನಿ, 2 years back ಅಲ್ವಾ ಇದೆಲ್ಲ ಆಗಿದ್ದು. ಸೊ ನನಗೆ ಕರೆಕ್ಟಾಗಿ ಜ್ಞಾಪಕ ಇಲ್ಲ ಯಾರು ಅಂತ. ಸೊ ಹಾಗೆ ನಾನು ನೆಕ್ಸ್ಟು ಪ್ರಕಾಶ್ ಅವ್ರನ್ನ ಮೀಟ್ ಮಾಡಿದೆ. ಅವ್ರು ಹೇಳಿದ್ರು ಸಿನಿಮಾದ ಬಗ್ಗೆ, ಚೆನ್ನಾಗಿದೆ ತೊಗೊಂಡು ಮಾಡೋಣ ಅಂತ ಮಾಡ್ತಾ ಇದ್ದೀನಿ.
ಓಕೆ ಸರ್, ಈಗ ಹೇಗೆ ಹುಡುಕಿದ್ರಿ ಅಂತ
ಏನಿಲ್ಲ ಮೇಡಮ್, ಆಡಿಷನ್ ಥರ ಮಾಡಿದ್ವಿ. ಈಗ ಕೆಲವು ನಮ್ಮ ಜೊತೆಗಿರೋ ಫ್ರೆಂಡ್ಸ್ಗಳಿಗೆಲ್ಲ ಹೇಳಿದ್ವಿ, ಯಾರು ಇದ್ದರೆ ನ್ಯೂ ಕಮರ್ಸ್ ಆರ್ಟಿಸ್ಟ್ ಯಾರು ಇದ್ದರೆ ಚೆನ್ನಾಗಿ ಮಾಡೋರು, ಪ್ರೇಮಿ ಚೆನ್ನಾಗಿ ಕಾಣೋರು ಯಾರು ಇದ್ದರೆ ಕರೆಸಿ ಅಂತ ಹೇಳಿದಾಗ ಆಡಿಷನ್ ಥರ ಮಾಡಿದಾಗ ಎಲ್ಲರಿಗೂ ಡೈಲಾಗ್ ಕೊಟ್ಟೆ, ಇವರಿಗೂ ಕೂಡ ಡೈಲಾಗ್ ಕೊಟ್ಟೆ, ಫ್ರೇಮಿಗೆ ಚೆನ್ನಾಗಿ ಕಾಣ್ತಾರೆ, ಹಾಗಾಗಿ ಸೆಲೆಕ್ಟ್ ಮಾಡಿದೆ.
ಸರ್, ಉದಯ ಸೂರ್ಯ ಸಿನಿಮಾ ಮುಖಾಂತರ ಜನಗಳಿಗೆ ಏನ್ ಹೇಳಕ್ ಕೊಟ್ಟಿದ್ರೆ, ಯಾಕೆ ನಮ್ ಸಿನಿಮಾ ನೋಡ್ಬೇಕು ಜನ ಅಂತ?
ಉದಯ ಸೂರ್ಯ ಮುಖಾಂತರ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಯಾರು ಲವ್ ಮಾಡ್ತಿದಾರೋ ಹುಡುಗರು ಆ್ಯಕ್ಚುಲಿ ಪ್ರಾಂಪ್ಟಾಗಿ ಹುಡುಗರು ಲವ್ ಮಾಡಿ, ಹಾಗೆ ಹುಡುಗಿಯರು ಕೂಡ ಹುಡುಗರನ್ನ ಪ್ರಾಂಪ್ಟಾಗಿ ಲವ್ ಮಾಡಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಸುಮ್ಮನೆ ಟೈಮ್ ಪಾಸ್ಗೋಸ್ಕರ ಏನೂ ಮಾಡಬೇಡಿ. ಆಮೇಲೆ ಈ ತಂದೆ ಅನ್ನೋ ಒಂದು ಬಾಂಧವ್ಯ ಮಗಳಿಗಿದ್ದಾಗ ಮಗಳು ಯಾವ ರೀತಿ ಒಂದು ನಮ್ಮ ತಂದೆ ಏನಾಗ ಏನಾರ ಆದಾಗ ಮಗಳು ಯಾವ ರೀತಿ ಸ್ಪಂದನೆ ಮಾಡ್ತಾಳೆ, ಮಗಳಿಗೆ ಯಾವ ರೀತಿ ಆಗುತ್ತೆ ತಂದೆಗೆ ಏನಾರ ಆದರೆ ಅನ್ನೋದನ್ನ ತೋರಿಸಿದ್ದೀನಿ ಮೇಡಮ್.
ಓಕೆ, ಈ ಪ್ರೀತಿ ಪ್ರೇಮ ಈ ಒಂದು ಬಿಟ್ಟು ಬೇರೆ ಏನಾದ್ರೂ ಇದೆಯಾ ಸಿನಿಮಾದಲ್ಲಿ?
ಇದೆ ಮೇಡಮ್, ಫ್ರೆಂಡ್ಶಿಪ್ ಇದೆ, ಒಂದು ತಾಯಿ ಬಗ್ಗೆ ಸೆಂಟಿಮೆಂಟ್ ಇದೆ, ಇಬ್ರು ಫ್ರೆಂಡ್ಶಿಪ್ ಬಾಂಡಿಂಗ್ ಹೆಂಗಿದೆ, ಅವ್ನ ಸತ್ರ ಅವ್ನು ಹೆಂಗೆ ರಿಯಾಕ್ಷನ್ ಮಾಡ್ತಾನೆ ಅನ್ನೋದೊಂದು ಬಾಂಡಿಂಗ್, ಫ್ರೆಂಡ್ಶಿಪ್ ಬಾಂಡಿಂಗ್ ತೋರಿಸಿದ್ದೀನಿ ಮೇಡಮ್.
ಏನಾದ್ರೂ ಹೇಳಕ್ ಹೊರಟಿದ್ದೀರಾ? ಓಕೆ, ನೀವೀಗ ಈ ಸಿನಿಮಾದಲ್ಲಿ ಮೇನ್ ಲೀಡ್ ಆಗಿ ಮಾಡಿದಾರ, ನಿಮ್ಮ ಜೊತೆಗಾರ ಇನ್ನೊಬ್ರು ಲೀಡಲ್ಲಿ ಮಾಡಿದಾರೆ, ಅವ್ರು ಯಾಕೆ ಬಂದಿಲ್ಲ ಸರ್?
ಮೇಡಮ್ ಮೇಡಮ್ ಅವರು ಆ್ಯಕ್ಚುಲಿ ಉಡುಪಿಯಲ್ಲಿದ್ದಾರೆ. ಆ್ಯಕ್ಚುಲಿ ಫೋನ್ ಮಾಡಿದೆ, ಹೊರಟಿದಾರಂತೆ, ನಾಳೆ ಸಿಗ್ತಾರೆ ಮೇಡಮ್ ಅವರು. ನಾಳೆ ನೀವು ಬಂದರೆ ಖಂಡಿತ ಅವ್ರದ್ದು ಮಾಡ್ಕೊಂಡು ಹೋಗ್ಬೋದು.
ಇದು ಟ್ರೂ ಸ್ಟೋರಿ ಬೇಸಿಕಾ ಅಲ್ಲ ಕಾಲ್ಪನಿಕ ಸ್ಟೋರಿ?
ಇಲ್ಲ ಸರ್, ಇದು ಬೇಸಿಕ್ ಪ್ರತಿಯೊಂದು ಸೀನ್ಗಳು ನಡೆದಿರೋದು ರಿಯಲ್ ಟು ಇನ್ಸ್ಟೆನ್ಸು ಅಂತ ರಿಯಲ್ ಎಲಿಮೆಂಟ್ಸ್ನ ತೊಗೊಂಡು ಒಂದು ಸಿನಿಮಾ ಥರ ಮಾಡಿದ್ದೀನಿ. ಎಲ್ಲ ನಡೆದಿರೋದೇ ಇನ್ಸಿಡೆಂಟ್ ಸರ್ ಇವೆಲ್ಲ.
ಮ್ಯಾಮ್, ಏನಾದ್ರು ಚಾಲೆಂಜಿಂಗ್ ರೋಲ್ ಏನಾದ್ರು ಇತ್ತಾ ಸಿನಿಮಾದಲ್ಲಿ? ನಿಮ್ಗೆ ಏನಾದ್ರು ಕಷ್ಟ ಆಯ್ತಾ ಅಂತ ಆ ಥರ ಇರೋದು ಒಂದೇನೋ ರೋಲ್ ಇದ್ರೆ ಹೇಳ್ಬೋದಾ?
ಆ ಥರ ಇವಾಗ ಆರ್ಟಿಸ್ಟ್ ಆಗಿ ನಾನು ಆಲ್ರೆಡಿ ಅದಕ್ಕೆ ಬಿಫೋರ್ ಪಾತ್ರಗಳು ಮಾಡಿದ್ರಿಂದ ನನಗೆ ಚಾಲೆಂಜಿಂಗ್ ಅಂತ ಏನು ಅನಿಸ್ಲಿಲ್ಲ. ಬಟ್ ಆದ್ರೆ ಒಂಥರ ಇದು ನಾನು ಇಷ್ಟು ದಿನ ಮಾಡಿದ ಪಾತ್ರಗಳಲ್ಲಿ ಇದೊಂಥರ ಡಿಫ್ರೆಂಟ್ ಅಂತ ಫೀಲ್ ಆಯ್ತು ನನಗೆ.
ಮ್ಯಾಮ್, ನಿಮ್ಮ ಪಾತ್ರ?
ಹಾ, ನಂದು ಆ್ಯಕ್ಚುಲಿ ಡಿಫ್ರೆಂಟ್ ಇದೆ. ನಾನು ಚೀಟ್ ಮಾಡೋ ಅಂತ ಹುಡುಗಿ ಅಂತೂ ಇಲ್ಲ, ಬಟ್ ಈ ಮೂವಿಲಿ ಕಂಪ್ಲೀಟಾಗಿ ಚೀಟ್ ಮಾಡೋದೇ ತೋರಿಸಿದ್ದಾರೆ. ಆ್ಯಂಡ್ ಬರೀ ಹುಡುಗಿರೇ ಚೀಟ್ ಮಾಡ್ತಾರೆ ಅಂತ ನಮ್ಮ ಡೈರೆಕ್ಟರ್ ತೋರಿಸಿದ್ದಾರೆ, ಅದು ಯಾಕಂತ ಗೊತ್ತಿಲ್ಲ. ಹುಡುಗರು ಕೂಡ ಮಾಡ್ತಾರೆ ಅಂತ ನಾವು ಹೇಳ್ಬೇಕು.
ಮೇ ಬಿ ಡೈರೆಕ್ಟರ್ ಸರ್ ಇದಾರ ಅನ್ಕೋತಾರೆ.
ಇಲ್ಲ ಮೇಡಮ್, ಆ ಥರ ಕತೆ ತುಂಬ ಇದೆ.
ಹುಡುಗಿರ್ ಮೇಲೆ ತುಂಬಾ ಗ್ರಡ್ಜ್ ಇಟ್ಕೊಂಡ್ ಮಾಡಿದ್ದಾರೆ ಅಂತ ಅನ್ಸುತ್ತೆ.
ಬಟ್ ನಾನು ಈ ಥರ ಅಲ್ಲ, ನಾನು ಈ ಥರ ಕತೆನ ಇಟ್ಕೊಂಡು ಮಾಡಿದ್ದೀನಿ. ಯಾಕೆಂದರೆ ಆ ಥರನೂ ಕತೆ ನಾವು ನೆಕ್ಸ್ಟ್ ಮಾಡೋಣ, ಬಟ್ ಈ ಥರನೂ ಒಂದು ಕಾನ್ಸೆಪ್ಟ್ ಇರಲಿ ಅಂತ ಮಾಡಿದ್ದೀನಿ ಮೇಡಮ್. ಆ ಥರ ಏನು ನಾನು ಹುಡುಗಿಯನ್ನ ಕೆಟ್ಟದಾಗೇನು ತೋರಿಸಿಲ್ಲ, ಕೆಟ್ಟದಾಗ ಅವರು ಏನು ಈ ಥರನೇ ಹುಡುಗಿಯರೆಲ್ಲ ಮೋಸರೇನು ಮಾಡಿಲ್ಲ.
ಏ ಯಾರೋ ಹುಡ್ಗಿರ್ ಯಾರೋ ಬೇಜಾರ್ ಮಾಡ್ಕೋಬೇಡ್ರಪ್ಪ, ನಮ್ ಡೈರೆಕ್ಟರ್ ಸುಮ್ನೆ ಆತರ
ಹಾ,
ಈ ಸಿನಿಮಾ ಈ
ಹೇಳಿರೋದಷ್ಟೇ.
ಅಷ್ಟೇ.
ಥರನೂ ಇರುತ್ತೆ ಅಂತ ಹೇಳಿದ್ದೀನಿ. ಎಲ್ಲ ಹುಡುಗಿಯರು ಕೆಟ್ಟರಲ್ಲ, ಕೆಲವು ಕ್ಯಾರೆಕ್ಟರ್ ಕೆಟ್ಟದಿರುತ್ತೆ, ಅದನ್ನ ತೋರಿಸಿದ್ದೀನಿ ಅಷ್ಟೇ. ದಯವಿಟ್ಟು ಎಲ್ಲರೂ ಬಂದು ಮೇ 16ಕ್ಕೆ ಸಿನಿಮಾ ನೋಡಿ.
ಸರ್, ಶೂಟ್ ಎಲ್ಲೆಲ್ಲಿ ನಡೀತು ಈ ಸಿನಿಮಾದು?
ಮೇಡಮ್, ಈ ಶೂಟಿಂಗ್ ಬಂದ್ಬಿಟ್ಟು ನನ್ನ ನೇಟಿವ್ ಅಂಜನ್ ಸಿದ್ದಪ್ಪ ಅಂತೇಳಿ ಅಲ್ಲೇ ಊರಲ್ಲಿ 50% ಆಯಿತು. ಆಮೇಲೆ ಶಿವಮೊಗ್ಗದಲ್ಲಿ ಆಯಿತು, ಆಮೇಲೆ ನ್ಯಾಮತಿ ಅಂತೇಳಿ ದಾವಣಗೆರೆ ಡಿಸ್ಟಿಕ್ಕು, ಹೊನ್ನಳ್ಳಿ ಅಂತೇಳಿ, ಆಮೇಲೆ ನಮ್ಮೂರ ಹತ್ರ ಇನ್ನೊಂದು ಆನ್ವೇರಿ ಅಂತಿದೆ ಅಲ್ಲಿ, ಹೀಗೆ ಸುತ್ತಮುತ್ತ ಅಲ್ಲೇ ನಮ್ಮೂರ ಹತ್ರನೇ ಸುತ್ತಮುತ್ತ ಶೂಟ್ ಮಾಡಿದ್ದೀನಿ.
ಓಕೆ, ಸಾಂಗ್ಸ್ ಎಲ್ಲ ಎಷ್ಟಿದೆ, ಯಾರ್ಯಾರು ಆಡಿರೋದು ಪಾತ್ರಗಳು?
ಮೇಡಮ್, ಸಾಂಗ್ ಬಂದ್ಬಿಟ್ಟು 7 ಸಾಂಗ್ ಇದೆ. ಅದರಲ್ಲಿ ಒಂದು ಸಾಂಗು ಸರಿಗಮಪ ಸುನೀಲ್ ಅವ್ರು ಆಡಿದ್ದಾರೆ, ಇನ್ನೊಂದು ಸಾಂಗ್ ಬಂದ್ಬಿಟ್ಟು ಮೆಹಬೂಬ್ ಸಾಬ್ ಅಂತೇಳಿ ಆಡಿದ್ದಾರೆ, ಇನ್ನೊಂದು ಸಾಂಗ್ ಎಲ್ಲ ಹೊಸಬ್ರಿಗೆ ಚಾನ್ಸ್ ಕೊಟ್ಟಿದ್ದೀನಿ ಮೇಡಮ್. ಆಮೇಲೆ ಒಂದು ಸಾಂಗ್ ಬಂದ್ಬಿಟ್ಟು ಈ ಒಡ್ರೆಲ್ಲ ಅಲಿಗಿ ಅಂತೇಳಿ ಮೇಘನಾಳಿ ಅಲ್ಲಿ ಅವರೊಂದು ಸಾಂಗ್ ಆಡಿದ್ದಾರೆ.
ಮೇಘನಾ.
ಅದೀಗೆಲ್ಲ ಯೂಟ್ಯೂಬಲ್ಲಿ ರಿಲೀಸ್ ಆಗಿದೆ. ಈ ಥರ 7 ಸಾಂಗ್ ಇದೆ ಮೇಡಮ್.
ಓಕೆ ಸರ್, ಟೋಟಲ್ ಸಿನಿಮಾ ರಂಗದ ಬಗ್ಗೆ ಹೇಳ್ಬೇಕಾದ್ರೆ, ಚಿತ್ರರಂಗದ ಪೂರ್ತಿ ವಿವರಣೆ ಡೀಟೇಲ್ಸ್ ಹೇಳ್ಬೇಕಾದ್ರೆ, ಅದೇ ಚಿತ್ರಕಥೆ, ಸಂಭಾಷಣೆ, ಪಾತ್ರಗಳು ಯಾರ್ಯಾರು ಬಂದಿದ್ದಾರೆ, ಮೇನ್ ಪಾತ್ರಗಳು ಯಾರ್ಯಾರು?
ಇಡೀ ಸಿನಿಮಾದ ಬಗ್ಗೆ.
ಸರ್, ಇಲ್ಲಿ ಉದಯ ಸೂರ್ಯ ಅಂತ ಟೈಟ್ಲಿ ತಕ್ಕಂತೆ ಉದಯ ಆಗಿ ನಾನು ಮಾಡಿದ್ದೀನಿ, ಸೂರ್ಯ ಆಗಿ ಜೈರಾಜ್ ಅಂತ ಒಬ್ರು ಮಾಡಿದ್ದಾರೆ. ನೆಕ್ಸ್ಟ್ ಬಂದ್ಬಿಟ್ರೆ ಇಲ್ಲಿ ಹೀರೋಯಿನ್ ಇವ್ರ ತಂದೆ ಒಬ್ರು ಇದ್ದಾರೆ, ಗೌಡಿ ಅಂತೇಳಿ, ಅವರು ಬಂದಿಲ್ಲ, ಅವ್ರು ನಾಳೆ ಬರ್ತಾರೆ. ಅವ್ರದ್ದು ಒಂದು ಕ್ಯಾರೆಕ್ಟರ್ ಇದೆ, ವಿಲನ್ ಅವರು ಆಕ್ಚುಲಿ ಸಿನಿಮಾ ಪೂರ್ತಿ. ಮತ್ತೆ ಈ ವಿಲನಿಗೆ ಒಬ್ರು ಹೇಳಕ್ಕೆ ಒಬ್ರು ಬೇಕು ಊರಲ್ಲಿ, ಅವರು ಗ್ರಾಮ ಪಂಚಾಯತ್ ಅಧ್ಯಕ್ಷರು ಅಂತೇಳಿ ಇವ್ರು ಮಾಡಿದ್ದಾರೆ, ನಮ್ಮ ದಾನ ಪೊಲೀಸ್ ಅಂತೇಳಿ ಅವರು ಶಿವಮೊಗ್ಗ ಅವ್ರು ಮಾಡಿದ್ದಾರೆ. ನೆಕ್ಸ್ಟ್ ಕ್ಯಾರೆಕ್ಟರ್ ಬಂದ್ಬಿಟ್ಟು ಲಾಯರ್ ಪಾತ್ರದಲ್ಲಿ ಒಂದು ಸಸ್ಪೆನ್ಸ್ ಅಲ್ಲಿ ಇಬ್ರು ನಮ್ಮ ಪ್ರೊಡ್ಯೂಸರ್ ಆಕ್ಟಿಂಗ್ ಮಾಡಿದ್ದಾರೆ, ಮಂಜುನಾಥ್ SP ಮತ್ತೆ ಸುನೀಲ್ ಅಂತೇಳಿ ಇಬ್ರು ಮಾಡಿದ್ದಾರೆ. ಮತ್ತೆ ಇವರು ನಾಯಕಿಯಾಗಿ ಹೀರೋ ಸೂರ್ಯ ಅವರ ಪೇರಾಗಿ ಮಾಡಿದ್ದಾರೆ.
ಅಲ್ಲ, ಓನ್ಲಿ ಫಾರ್ ಹೊಸಬ್ರು ಅಷ್ಟೇನಾ ಅಥವಾ ಯಾರು ರೆಕಗ್ನೈಸ್ ಕ್ಯಾರೆಕ್ಟರ್ ಯಾರು?
ಇಲ್ಲ ಇಲ್ಲ ಸರ್, ಎಲ್ಲ ಹೊಸಬ್ರೆ. ರೆಕಗ್ನೇಷನ್ ಅಂತ ಕ್ಯಾರೆಕ್ಟರ್ ಆರ್ಟಿಸ್ಟ್ ಯಾರು ಇಲ್ಲ, ಎಲ್ಲ ಹೊಸಬ್ರೆ ಮೇಡಮ್.
ಸರ್, ಈಗ ಸಿನಿಮಾ ರಂಗದ ಬಗ್ಗೆ ಅದೇ ಮಾತಾಡ್ತಾ ಇದ್ವಿ. ಸೊ ಈಗ ಏನಾಗ್ತಿದೆ ಅಂತ ನಿಮಗೂ ಗೊತ್ತಿರ್ಬೋದು, ಇಂಡಸ್ಟ್ರಿಯಲ್ಲಿ ಏನಾಗ್ತಾ ಇದೆ ಅಂತ. ಈಗ ಬರ್ತಕ್ಕಂಥ ಯಾವ ಸಿನಿಮಾನೂ ನಿಲ್ತಲ್ಲ, ಜನ ನೋಡ್ತಾ ಇಲ್ಲ. ಸೊ ನೀವು ನಿಮ್ ಕಡೆಯಿಂದ ಒಂದು ಅಪ್ರೋಚ್ ಪ್ರೇಕ್ಷಕರಿಗೆ ಕೊಡ್ಬೋದು ಅಂದ್ರೆ ಲಾಸ್ಟ್ ಆಗಿ.
ಹೌದು ಮ್ಯಾಮ್, ಖಂಡಿತ ನೀವು ಹೇಳಿ ಸತ್ಯ. ಈಗ ಯಾವುದು ಸಿನಿಮಾ ನಿಲ್ತಾ ಇಲ್ಲ, ಬಟ್ ಏನು ಮಾಡೋಕ್ಕಾಗಲ್ಲ ಮೇಡಮ್, ಯಾವುದು ಸಿನಿಮಾ ನಿಲ್ತಿಲ್ಲ ಅಂತೇಳಿ ನಮ್ಮ ಒಂದು ಕಲೆನ ಈಗ ಇರೋದನ್ನ ನಾವು ನಿಲ್ಸೋಕ್ಕಾಗಲ್ಲ. ಬಟ್ ಈ ಫೀಲ್ಡ್ ಬಿಟ್ಟು ಬೇರೆ ಕ್ಷೇತ್ರದಲ್ಲೂ ಮಾಡಕ್ ಹೋದ್ರು ಅದು ನಮ್ಗೆ ಇಷ್ಟ ಆಗಲ್ಲ. ನನಗೆ ಈ ಕ್ಷೇತ್ರನೇ ಇಷ್ಟ. ಹಂಗಾಗಿ ಪ್ರತಿ ನಾನು ಅದು ಇಟ್ಟಾಗ್ಲಿ ಬಿಡ್ಲಿ, ಬಟ್ ಜನ ಮುಂದೆ ಬಿಡ್ತೀನಿ. ಯಾವ ಸಿನಿಮಾನು ಸ್ಟಾರ್ಗಳು ಸಿನಿಮಾನೇ ಇವತ್ತು ಥಿಯೇಟರ್ ನಿಲ್ತಾ ಇಲ್ಲ, ಬಟ್ ನಮ್ದು ಹೊಸಬ್ರು ಸಿನಿಮಾ ಒಂದು ಪ್ರಯತ್ನ ಪಟ್ಟಿದ್ದೀವಿ. ದಯವಿಟ್ಟು ಎಲ್ಲರೂ ಹೊಸಬ್ರನ್ನ ಬೆಳೆಸಿ. ನಮ್ಮನ್ನ ಯಾರು ಕಂಡಿಡಿಯಲ್ಲ. ಏನೋ ಹೊಸ ಥಿಯೇಟ್ರಿಗೆ ಸಿನಿಮಾ ನಾಳೆ ಬಿಟ್ಟು ಬಿಟ್ವಿ ಅಂದ್ರೆ ಮೇ 16ಕ್ಕೆ ಸಿನಿಮಾ ರಿಲೀಸ್ ಆಯ್ತು ಅಂದ್ರೆ ಜನ ಜಾತ್ರೆ ಏನ್ ಆಗಲ್ಲ. ದಯವಿಟ್ಟು ಅಟ್ಲೀಸ್ಟ್ ನಮ್ಮನ್ನ ಇಷ್ಟಪಡೋ ಅಂತಾರೋ ನಮ್ಮ ಫ್ರೆಂಡ್ಸ್ ಅವರ್ಯಾರೋ ಬಂದು ಸಿನಿಮಾ ನೋಡಿ, ಸಿನಿಮಾ ಚೆನ್ನಾಗಿದ್ರೆ ನಿಮ್ಮ ಬೇರೆಯವರಿಗೆ ಹೇಳಿ ಸಿನಿಮಾ ತೋರಿಸಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಮೇಡಮ್.
ಇಷ್ಟೊಂದು ಸಿನಿಮಾಗಳು ಬಗ್ಗೆ ಇದು ಬರ್ತಾ ಇದೆ, ಬಟ್ ನಿಮ್ ಸಿನಿಮಾನ ಯಾಕೆ ನೋಡ್ಬೇಕು, ಅದ್ರಲ್ಲಿ ಏನ್ ಮೆಸೇಜ್ ಇದೆ?
ಮ್ಯಾಮ್, ನೀವು
ಸರ್, ಏನಿದೆ ಅಂದ್ರೆ ಈಗಿನ ಹುಡುಗರು ಈ ಹುಡುಗಿಯರನ್ನ ಲವ್ ಮಾಡ್ಬೇಕೋ ಬ್ಯಾಡವೋ, ಲವ್ ಮಾಡಿದ್ರೆ ಏನಾಗುತ್ತೆ ಅನ್ನೋದೊಂದು ಇದೆ ಸರ್. ಯಾಕಂದ್ರೆ ಎಷ್ಟೋ ಈಗ ನಡೀತಿರೋದು ಹುಡುಗಿಯರು ಒಬ್ಬನ್ನ ಲವ್ ಮಾಡಿ ಇನ್ನೊಬ್ಬನ ಮತ್ತೆ ಮದುವೆ ಆಗಿ ಮತ್ತೊಬ್ಬನ ಜೊತೆ ಏನೇನೋ ಈ ಕಾಂಟ್ರವರ್ಸಿ ಸಿಕ್ಕಾಪಟ್ಟೆ ಆಗಿ ನಿಮಗೆ ಪ್ರತಿಯೊಂದು ನೋಡ್ತಾ ಇದ್ದೀರಾ ಈಗ್ಲೇನೆ. ಎಷ್ಟೋ ನಮ್ಮ ಸಿನಿಮಾ ಇಂಡಸ್ಟ್ರಿ ಅವೆಲ್ಲ ಕಾಮನ್ ಆಗ್ತಿದೆ. ಹಂಗಾಗಿ ಈ ಹುಡುಗಿರಿಂದ ಹೋದ್ರೆ ಏನಾಗುತ್ತೆ ಅಥವಾ ಯಾವ ತರ ಹುಡುಗಿರ ನಾವು ಇಷ್ಟಪಡ್ಬೇಕು ಅನ್ನೋದನ್ನ ತೋರಿಸಿದೀನಿ ಸರ್. ಮತ್ತೆ ಫ್ರೆಂಡ್ಶಿಪ್ ಬಾಂಡಿಂಗು, ಇಬ್ರು ಫ್ರೆಂಡ್ ಹೇಗಿರ್ಬೇಕು ಅನ್ನೋದನ್ನ ಇನ್ನ ತೋರಿಸಿದೀನಿ. ಹಾಗಾಗಿ ಈ ಫ್ರೆಂಡ್ಶಿಪ್ ಬಾಂಡಿಂಗು, ಫ್ರೆಂಡ್ಶಿಪ್ ಬಗ್ಗೆ ಬೆಲೆ ಕೊಡೋರು, ಲವ್ನ ಹುಡುಗರು, ಈ ಪ್ರಾಂಪ್ಟ್ ಆಗಿರೋ ಪ್ರೀತಿನ ಇಷ್ಟಪಡೋಂಥ ಹುಡುಗರು ದಯವಿಟ್ಟು ಈ ಸಿನಿಮಾ ನೋಡಿ. ಮತ್ತೆ ಹಾಗೆ ಲವ್ ಫೇಲ್ಯೂರ್ ಆಗಿ ಜೀವನದಲ್ಲಿ ಒಂದು ಸ್ವಲ್ಪ ಜಿಗುಪ್ಸಾಗಿದ್ರೆ ನನ್ನ ಸಿನಿಮಾದಲ್ಲಿ ಹಾಡಿದೆ ಕೆಲವೊಂದು ಎರಡು ಸಾಂಗ್ ಇದೆ, ದಯವಿಟ್ಟು ಆ ಸಾಂಗ್ನ ಕೇಳಿ ನಿಮ್ಮ ಮೈಂಡ್ ರಿಲೀಫ್ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ದಯವಿಟ್ಟು ಹಾಡನ್ನ ಕೇಳಿ. ಹುಡುಗಿರು ಯಾಕೆ ಹಿಂಗೆ ಅಂತ ಒಂದು ಸಾಂಗ್ ರಿಲೀಸ್ ಆಗಿದೆ ಯೂಟ್ಯೂಬಲ್ಲಿ, ಆ ಹಾಡು ಕೇಳಿದ್ರೆ ಮೈಂಡ್ ರಿಲೀಫ್ ಆಗೋದು ಓನ್ಲಿ ಫಾರ್ ಲವ್ ಫೇಲ್ಯೂರ್ ಬಾಯ್ಸಿಗೆ.
ಮ್ಯಾಮ್, ನೀವು ಕೂಡ ಹೇಳ್ಬಿಡಿ ಆಡಿಯನ್ಸ್ಗೆ ಸಿನಿಮಾ ನೋಡಿ.
ಹಾ, ಆಕ್ಚುಲಿ ಹೆಂಗಾಗ್ಬಿಟ್ಟಿದೆ, ಇವ್ರು ಹೇಳ್ದಂಗೆ ನೀವು ಕೇಳ್ದಂಗೆ ಇವಾಗ ತುಂಬಾ ಸಿನಿಮಾಗಳು ಬರ್ತಾನೆ ಇರುತ್ತೆ. ವಾರಕ್ಕೆ ಸುಮಾರು ಏನಿಲ್ಲ ಅಂದ್ರೂ ಲೆಕ್ಕ ಮಾಡಕ್ ಆಗದೆ ಇರೋಷ್ಟು ಸಿನಿಮಾಗಳು ರಿಲೀಸ್ ಆಗುತ್ತೆ. ಬಟ್ ನಮ್ಮ ಆರ್ಟಿಸ್ಟ್ಗಳ ಲೈಫ್ ಹೆಂಗಾಗ್ಬಿಟ್ಟಿದೆ ಅಂದ್ರೆ, ಒನ್ಸ್ ನಾವು ಇಂಡಸ್ಟ್ರಿಗೆ ಬಂದ್ಮೇಲೆ ನಮಗ್ ಬೇರೆ ಕೆಲಸ ಮಾಡ್ಬೇಕು ಅಂತ ಅನ್ಸಲ್ಲ. ಇದು ನನ್ನ ಅಥವಾ ತನು ಅವ್ರದ್ದಾಗ್ಬೋದು ಅಲ್ಲ, ಎಲ್ಲಾ ಆರ್ಟಿಸ್ಟ್ಗಳದ್ದು ಕೂಡ ಇದೇ ಪ್ರಾಬ್ಲಮ್. ಒನ್ಸ್ ನಾವು ಆರ್ಟಿಸ್ಟ್ ಆಗಿ ಇರ್ಬೇಕು ಅಂತ ಇಂಡಸ್ಟ್ರಿಗೆ ಬಂದ್ಮೇಲೆ ಅಲ್ಲೇ ಇರ್ಬೇಕು, ಇಲ್ಲೇ ಏನೋ ಮಾಡ್ಬೇಕು ಅಂತ ತುಂಬಾ ಒದ್ದಾಡ್ತಿರ್ತೀವಿ. ನನ್ನಂತ ಸಾವಿರಾರು ಜನ ಆರ್ಟಿಸ್ಟ್ಗಳು ನೀವುಗಳು ತುಂಬಾ ಜನಕ್ಕೆ ಇಂಟರ್ವ್ಯೂ ಮಾಡಿರ್ತೀರಾ, ಇಂಟರ್ವ್ಯೂಗಳು ಹೇಳಿರ್ತಾರೆ. ಸೊ ಹಂಗಾಗಿ ನಮ್ ಸಿನಿಮಾ ಎಷ್ಟು ದಿನ ಓಡುತ್ತೆ ಅಥವಾ ಅದರಿಂದ ನಮ್ಗೆ ಏನ್ ರೆಸ್ಪಾನ್ಸ್ ಬರುತ್ತೆ ಅದು ನಾವು ಅದನ್ನ ಯೋಚನೆ ಮಾಡೋದಕ್ಕಿಂತ ಹೆಚ್ಚಾಗಿ ನಮ್ದೊಂದ್ ಸಿನಿಮಾ ಕಾಣಿಸ್ಕೊಳ್ಳಪ್ಪ, ತೆರೆ ಮೇಲೆ ಬರ್ಲಿ ಅಂತ ನಾವೆಲ್ಲರೂ ಎಲ್ಲಾ ಆರ್ಟಿಸ್ಟ್ಗಳು ಅನ್ಕೊಳ್ಳೋದು ಕೂಡ ಅದೇ. ಸೊ ಹಂಗಾಗಿ ಸೊ ಹೊಸ ಪ್ರಯತ್ನ, ನಮ್ಮ ಇಡೀ ಟೀಮ್ ಕೂಡ ತುಂಬಾ ಎಫರ್ಟ್ ಹಾಕಿ ಸಿನಿಮಾ ಮಾಡಿದ್ದಾರೆ. ಸಿನಿಮಾ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಸೊ ದಯವಿಟ್ಟು ಎಲ್ಲರೂ ಕೂಡ ಥಿಯೇಟರ್ಗಳಿಗೆ ಹೋಗಿ ಸಿನಿಮಾ ನೋಡಿ, ಸಪೋರ್ಟ್ ಮಾಡಿ. ಎಲ್ಲೋ ಒಂದ್ ಕಡೆ ನಮ್ ಸಿನಿಮಾ ರಿಲೀಸ್ ಆಯ್ತು ಅಂತ ನಾವು ಕೂಡ ಖುಷಿ ಪಡ್ತೀವಿ. ಸೊ ಅಷ್ಟೇ.
ಹಾ, ಅದೇ ಎಲ್ಲ ಶಿವಮೊಗ್ಗ ಜಿಲ್ಲೆ ಹತ್ರನೇ ತೆಗ್ದಿರೋದ್ರಿಂದ ಹಳ್ಳಿ ವಾತಾವರಣ ಸಿಗುತ್ತೆ ನಿಮಗೆ ನೋಡೋದಕ್ಕೆ. ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊಂತೀವಿ. ನಮ್ಮನ್ನು ಸಪೋರ್ಟ್ ಮಾಡಿ.
ಹಾಗೆ ನಾನೇನು ಆಡಿಯನ್ಸ್ಗೆ ಏನು ಕೇಳೋಕೆ ಇಷ್ಟಪಡ್ತೀನಿ ಅಂದರೆ, ನನ್ನ ಸಿನಿಮಾ ನೋಡಾದ್ಮೇಲೆ ನಿಜವಾಗಿ ಯಾರನ್ನ ಪ್ರೀತಿ ಮಾಡ್ತೀರೋ ಆ ಹುಡುಗಿನ ಮದುವೆ ಆಗಿ, ಮತ್ತು ತಂದೆ ತಾಯಿನ ದೇವರು ಅಂತ ಪೂಜೆ ಮಾಡಿ. ಇಷ್ಟನ್ನ ಯಾರು ಮಾಡ್ತಾರೋ ಅವ್ರ ಲೈಫಲ್ಲಿ ಏನಾರೋ ಒಂದು ಆ ದೇವ್ರಂತ ಅನ್ಕೊಂತಾರೆ, ಆ ದೇವರೇ ನಿಮಗೆ ಬೇರೆ ರೂಪದಲ್ಲಿ ಬಂದು ನಿಮಗೆ ಸಕ್ಸಸ್ನ ಕೊಡ್ತಾನೆ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ.
ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ಮಂಜುನಾಥ್ SP ಅಂತ. ಈ ಉದಯ ಸೂರ್ಯ ಸಿನಿಮಾದ ನಿರ್ಮಾಪಕರು. ಅದೇ ರೀತಿ ನನ್ನ ಜೊತೆಗೆ ಇನ್ನೂ ಇಬ್ರು ನಿರ್ಮಾಪಕರಿದ್ದಾರೆ, ಹರೀಶ್ ಗೌಡ್ರು ಮತ್ತೆ ಸುನಿಲ್ ಎಂ ಅಂತ. ನಮಸ್ತೆ.
ಮಂಜುನಾಥ್ ಸರ್, ತಾವು ಉದಯ ಸೂರ್ಯ ಸಿನಿಮಾಗೆ ಪ್ರೊಡ್ಯೂಸ್ ಮಾಡಿದ್ದಾರೆ.
ಹೌದು
ಹೇಗೆ ಸಿನಿಮಾ ನಿಮ್ಗೆ ಹೇಗೆ ಇಷ್ಟ ಆಯ್ತು? ಯಾಕೆ ಉದಯ ಸೂರ್ಯ ನಿಮ್ಗೆ ತಗೋಬೇಕನ್ನಿಸ್ತದೆ?
ಮೇಡಮ್, ಏನ್ ನಮ್ಮ ನಿರ್ದೇಶಕರಾಗಿರ್ತಕ್ಕಂಥ ಪ್ರಕಾಶ್ ರಾಜ್ ಅವರಿದಾರಲ್ಲ, ಇದು ನಮಗೆ 30-32 ವರ್ಷದಿಂದ ನಮಗೆ ಪರಿಚಯ, ಅಂದ್ರೆ ನಮಗೆ ಫ್ರೆಂಡ್. ಅವರು ಸಿನಿಮಾ ಇಂಡಸ್ಟ್ರಿಗೆ ಸುಮಾರು 4-5 ವರ್ಷದ ಹಿಂದೆ, ಅಂದ್ರೆ ನಮ್ಮ ಸಿನಿಮಾ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ನಾಚಿ, ಅದು ಸಿನಿಮಾ ನಾಚಿ ಅಂತ ಕನ್ನಡ ಇದರಲ್ಲಿ ಅಸೋಸಿಯೇಟ್ ಆಗಿ ಇದು ಮಾಡ್ತಾ ಇದ್ರಂತೆ. ಹಾಗಾಗಿ ಅದರಿಂದ ಪ್ರೇರಿತರಾಗಿ ಒಂದು ಸಿನಿಮಾ ಮಾಡ್ಬೇಕು ನಾನು ಅಂತ ಸಿನಿಮಾ ಮಾಡಬೇಕು ಅಂತ ಅನ್ಕೊಂಡಿದ್ದೆ. ಅವರು ಬಂದಾದ್ಮೇಲೆ ಪ್ರೊಡ್ಯೂಸರ್ ಯಾರು ಸಿಗ್ತಾ ಇಲ್ಲ ಅಣ್ಣ, ಇದಕ್ಕೆ ದುಡ್ಡು ಬೇಕು ಸಿನಿಮಾ ಮಾಡೋದಕ್ಕೆ ಅಂದಾಗ ನಮ್ಮನ್ನು ಬಂದು ಅಪ್ರೋಚ್ ಮಾಡ್ದ. ಹಾಗಾಗಿ ನಾವು ಬಂದು ಕೇಳ್ಕೊಂಡಾಗ ಒಬ್ರ ಕೈಲಾಗಲ್ಲ, ಇಷ್ಟೊಂದು ಬಿಗ್ ಅಮೌಂಟು ಒಬ್ರ ಕೈಲಾಗಲ್ಲ, ನೋಡೋಣ ಇನ್ನಿಬ್ರು ಇದು ಮಾಡೋಣ ಅಂತ ಸೇರ್ಕೊಂಡು ನಾನು ಮತ್ತೆ ಹರೀಶ್ ಗೌಡ್ರು ಮತ್ತೆ ಸುನಿಲ್ ಎಂ ಇವ್ರು 3 ಜನ ಸೇರ್ಕೊಂಡು ಸಿನಿಮಾವನ್ನ ಒಪ್ಕೊಂಡ್ವಿ ಮಾಡಬೇಕು ಅಂತ.
ಸರ್, ಈಗ ಪ್ರಕಾಶ್ ರಾಜ್ ಸರ್ಗೆ ನೀವು ಸ್ನೇಹಿತರಾಗಿ ಏನಾದ್ರು ಸಪೋರ್ಟ್ ಮಾಡಿದ್ದ, ಇಲ್ಲ ಕತೆ ಏನಾದ್ರು ಇಷ್ಟ ಆಗಿ ನೀವು ಮಾಡಿದ ಅಂತ?
ಮೇಡಮ್, ಫಸ್ಟು ಸ್ನೇಹಿತರಾಗಿ ಸಪೋರ್ಟ್ ಮಾಡಿದೆ, ಆಮೇಲೆ ಕತೆ ಕೇಳಿದೆ. ಕತೆ ತುಂಬ ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿದೆ ಕತೆ. ಸಿನಿಮಾವನ್ನ ಮಾಡ್ತಾ ಇದ್ದಾಗ ಹಾಡುಗಳನ್ನ ಕೇಳಿದಾಗ, ಸಂಗೀತವನ್ನ ಕೇಳಿದಾಗ ತುಂಬಾ ಖುಷಿ ಅನಿಸ್ತು. ಬಹಳ ಚೆನ್ನಾಗಿದೆ ಹಾಡುಗಳ ಮಟ್ಟಿಗೆ, ಬಹಳ ಚೆನ್ನಾಗಿದ್ದಾವೆ. ಅದನ್ನ ಕೇಳೆಲ್ಲ ಇಂಪ್ರೆಸ್ ಆಯ್ತು.
ಓಕೆ, ಈಗ ಪ್ರೊಡ್ಯೂಸರ್ ಅಂದ ತಕ್ಷಣ ಒಂದಷ್ಟು ನೋನ್ ಫೇಸಸ್, ಸೆಲೆಬ್ರಿಟಿ ಆಗಿರ್ಬೋದು, ಒಂದಷ್ಟು ಆರ್ಟಿಸ್ಟ್ಗಳನ್ನ ಯೋಚನೆ ಮಾಡ್ತಾರೆ ತಲೆಯಲ್ಲಿ.
ಹೌದು
ಇಲ್ಲಿ ಪ್ರತಿಯೊಬ್ರು ಹೊಸಬ್ರೇ ಇರೋದ್ರಿಂದ ನಿಮಗೆ ಏನಾದ್ರು ಅದರಿಂದ?
ಹೌದು. ಇದಕ್ಕೆ ನಮ್ಮ ಪ್ರೊಡ್ಯೂಸರ್ ನಮಗೆ ಚಾನ್ಸ್ ಕೊಡ್ಲಿಲ್ಲ ಮೇಡಮ್. ಯಾಕೆಂದ್ರೆ ಎಲ್ಲಾ ಚಾನ್ಸನ್ನು ಅವರೇ ತಗೊಂಡ್ರು. ಪ್ರತಿಯೊಬ್ಬ ಆರ್ಟಿಸ್ಟನ್ನು ಸಹ ಅವರೇ ಸೆಲೆಕ್ಟ್ ಮಾಡಿರೋದು, ಅವರೇ ಸೆಲೆಕ್ಟ್ ಮಾಡಿ ಅವರೇ ರೋಲಿಂಗ್ ಕೊಟ್ಟಿರೋದು. ಎಲ್ಲ ಆರ್ಟಿಸ್ಟ್ಗೂ ಅವ್ರಿಗೆ ಆಗಿರ್ತಕ್ಕಂಥ ಪಾತ್ರವನ್ನು ಕೊಟ್ಟಿರೋದು ಅವರೇ.
ಓಕೆ ಸರ್, ಈ ಸಿನಿಮಾ ಹೇಗೆ ನೀವು ಅವ್ರ ಜೊತೆ ಜರ್ನಿ ಮಾಡಿದ್ದೀರಾ? ಸಿನಿಮಾ ಕತೆ ಫುಲ್ಲು ಇಲ್ಲ ಅವಾಗವಾಗ ಜೊತೆ ಸೆಟ್ಗೆ ಹೋಗ್ತಾ ಇದ್ದೀರಾ ಹೇಗೆ ಅಂತ?
ಇಲ್ಲ ಇಲ್ಲ, ಆಲ್ಮೋಸ್ಟ್ ಚಿತ್ರೀಕರಣದಲ್ಲಿ ಎನಿ ಟೈಮ್ ಜೊತೆಗೆ ಇರ್ತಾ ಇದ್ವಿ.
ಸರ್, ನಿಮ್ಮ ಪಾತ್ರದ ಬಗ್ಗೆ ಹೇಳೋದಾದ್ರೆ?
ನಮಸ್ಕಾರ. ನಾನು ದಾನಂ ಶಿವಮೊಗ್ಗ ಅಂತೇಳಿ ಪೋಷಕ ನಟ, ನಿವೃತ್ತಿ ಪೊಲೀಸ್ ಅಧಿಕಾರಿಯಾಗಿದ್ದೀನಿ. ಆ್ಯಕ್ಚುಲಿ ಮಲೆನಾಡಿನ ಹೆಬ್ಬಾಗಿಲು, ಕಲೆಗೆ ತವರೂರಾದ ಭದ್ರಾವತಿ ತಾಲೂಕಿನ ಶಿವಮೊಗ್ಗ ಜಿಲ್ಲೆಯ ನಮ್ಮ ಮೂರು ಜನ ನಿರ್ಮಾಪಕರು ಮಂಜುನಾಥ್ SP sir, Sunil ಅವರು ಹಾಗೂ ಹರೀಶ್ ಗೌಡರು, ಹೀಗೆ ಒಂದು ಒಳ್ಳೆ ಚಿತ್ರವನ್ನು ಕೊಡಬೇಕು, ನಮ್ಮ ಊರಿನ ಹುಡುಗ ಪ್ರಕಾಶ್ ರಾಜ್ ಬೆಳಿಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಚಿತ್ರವನ್ನು ಮಾಡಿದ್ದಾರೆ. ಚಿತ್ರ ಈಗಾಗಲೇ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಉದಯ ಸೂರ್ಯ, ಸುಮ್ಮನಿದ್ರೆ ಮೂನ್, ರೈಸ್ ಆದರೆ ಸನ್. ಸೊ ಹೀಗೆ ಈ ಒಂದು ಶೀರ್ಷಿಕೆಯನ್ನು ಇಟ್ಕೊಂಡು ಒಂದು ಒಳ್ಳೆಯ ಚಿತ್ರವನ್ನು ಮಾಡಿದ್ದಾರೆ. ತುಂಬ ಖುಷಿಯಾಗತ್ತೆ. ನಾನು ಈ ಚಿತ್ರದಲ್ಲಿ ಈಗಾಗಲೇ ನಿಮಗೆ ಹೇಳಿರೋ ಹಾಗೆ ನಮ್ಮ ನಿರ್ದೇಶಕರು ಗೌಡಿ ಅಂತ ಒಂದು ಪಾತ್ರ ಇದೆ, ಉಗ್ರಪ್ಪನ ಪಾತ್ರ. ಸೊ ನಾನು ಅದರಲ್ಲಿ ಪಂಚಾಯತಿಗೆ ಅಧ್ಯಕ್ಷನಾಗಿ, ನಾನು ಆ ಹಳ್ಳಿಯ ಅಧ್ಯಕ್ಷ. ಯಾವುದೇ ಒಂದು ಕೆಟ್ಟ ಕೆಲಸ ಆದರೂ ಒಂದು ಒಳ್ಳೆ ಕೆಲಸ ಆಗಬೇಕು, ಆ ಒಳ್ಳೆ ಕೆಲಸನ ನಾನು ನಿರೀಕ್ಷೆ ಮಾಡಿಕೊಂಡು ಆ ಹಳ್ಳಿಯ ಉದ್ಧಾರಕ್ಕೋಸ್ಕರ ನಾನು ಒಂದು ಪಾತ್ರ ಮಾಡಿದ್ದೀನಿ. ನಮ್ಮ ನಿರ್ದೇಶಕರು, ನಮ್ಮ ನಿರ್ಮಾಪಕರಂತ SP Manjunath sir ಹಾಗೂ ಸುನೀಲ್, ಹರ್ಷ ಅವ್ರಿಗೆ ಆಭಾರಿಯಾಗಿದ್ದೇನೆ ಸರ್. ನಾನು ಈಗಾಗಲೇ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಚಿತ್ರಗಳು ಥಿಯೇಟ್ರಲ್ಲಿ ನಿಂತಾ ಇಲ್ಲ. ಈ ವರ್ಷದ ಮೊದಲನೇ ಚಿತ್ರ ಒಂದು 2-3 ಚಿತ್ರಗಳು ಬಂದಿದ್ದಾವೆ. ಇಂಟರ್ವೆಲ್ ಅಂತ ಒಂದು ಸಿನಿಮಾ ಬಂದಿದೆ ಈಗಾಗಲೇ, ಅದರಲ್ಲೂ ಕೂಡ ಪಟೇಲ್ ಒಂದು ಪಾತ್ರ ಮಾಡಿದ್ದೀನಿ ನಾನು. ಚಿತ್ರ ಕ್ರಮೇಣ ನಿಧಾನಗತಿಯಲ್ಲಿ ಹಿಟ್ ಆಗಿದೆ. ಸೊ ಇದಕ್ಕೂ ನಾನು ಅದೇ ರೀತಿ ಉದಯ ಸೂರ್ಯ ಹಿಟ್ ಆಗತ್ತೆ ಅನ್ನೋ ಒಂದು ಖುಷಿಯಲ್ಲಿ ನಾನು ಇದ್ದೀನಿ. ಉದಯ ಸೂರ್ಯವನ್ನು 16ನೇ ತಾರೀಕು ರಿಲೀಸ್ ಆಗ್ತಾ ಇದೆ, ಇದೇ ತಿಂಗಳ 16/5/2025ರಂದು ರಾಜ್ಯಾದ್ಯಂತ. ಸೊ ಎಲ್ಲರೂ ಈಗಾಗಲೇ ಕಥೆಯ ಒಂದು ಸಣ್ಣ ಕ್ಲೂ ಕೊಟ್ಬಿಟ್ಟಿದ್ದಾರೆ. ಸೊ ಅದನ್ನು ನೋಡಿ ನಮ್ಮ ಉದಯ ಸೂರ್ಯ ತಂಡವನ್ನು ಹರಸಿ ಹಾರೈಸಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ ಸರ್.
ಸರ್, ನಿಮ್ಮ ಪಾತ್ರದ ಬಗ್ಗೆ ಹೇಳೋದಾದ್ರೆ?
ನಮಸ್ತೆ, ನನ್ನ ಹೆಸರು ಅಶೋಕ್ ನಾಯಕ್ ಅಂತ. ನನ್ನ ಪಾತ್ರ ಬಂದು ಹೀರೋ ಫ್ರೆಂಡಾಗಿ ಮಾಡಿದ್ದೀನಿ. ಉದಯ ಉದಯ ಅಂತ ಹೀರೋ ಫ್ರೆಂಡಾಗಿ, ಉದಯ ಹೀರೋ ಫ್ರೆಂಡಾಗಿ ನನ್ನ ಕ್ಯಾರೆಕ್ಟರ್ ಇದೆ ಮೇಡಮ್. ಚಿಕ್ಕ ಪಾತ್ರ.
ಓಕೆ, ಎಷ್ಟು ಸಿನಿಮಾ ಪೂರ್ತಿ ಇರ್ತೀರಾ ಸರ್? ಇಲ್ಲ
ಇಲ್ಲ ಇಲ್ಲ ಮೇಡಮ್, ಚಿಕ್ಕ ಅಂದರೆ ಒಂದು 5ರಿಂದ 10 ನಿಮಿಷ ಬರ್ತೀನಿ ಅಷ್ಟೇ ಕ್ಯಾರೆಕ್ಟರಲ್ಲಿ.
ಹೇಗೆ ಅಪ್ರೋಚ್ ಆಯ್ತು ಸರ್ ಸಿನಿಮಾ?
ಅಂದರೆ ನನ್ನ ಆ್ಯಕ್ಚುಲಿ ಅವರು ಬಂದು ನನಗೆ 6 ವರ್ಷದಿಂದ ಫ್ರೆಂಡು, ಒಂದೇ ಜೊತೇಲಿರೋದು, ಒಂದೇ ಏರಿಯಾ, ಇಲ್ಲೇ ಇರೋದು ನಾವು ಬೆಂಗಳೂರು. ಅವಾಗ ಹಿಂಗೆ ಹೇಳಿದ್ರು ಒಂದು ಫಿಲಮ್ ಐತೆ ಅಂತ. ನಾನು ಕಾಲೇಜ್ ಓದ್ತಾ ಇದ್ದೆ. ಅವಾಗ ಹೇಳ್ದಾಗ ಒಂದು ಕ್ಯಾರೆಕ್ಟರ್ ಇದೆ ಮಾಡ್ತೀಯಾ ಅಂದಾಗ ಸರಿ ಆಯಿತು ಅಂತ ಹೋಗಿ ಮಾಡಿದ್ದು ಮೇಡಮ್.
ಓಕೆ,
ನಿಮ್ದು ಇದು ಮೊದಲನೇ ಸಿನಿಮಾ ಇಲ್ಲ ನಿಮ್ಮ ಹಿನ್ನೆಲೆ ಏನು?
ಹೌದು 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 ಸರಿ, ಮೊದಲನೇ ಫಿಲಮ್ ಇದು.
ಈ ಹಿಂದೆ ಏನ್ ಮಾಡ್ತಾ ಇದ್ರಿ?
ನಾನು ಕಾಲೇಜ್ ಸ್ಟೂಡೆಂಟ್ ಆಗಿದ್ದೆ. ಅವಾಗ ಒಂದು ಅಪ್ರೋಚ್ ಮಾಡಿದರು, ಈ ಥರ ಇದೇ ಕ್ಯಾರೆಕ್ಟರ್ ಮಾಡ್ತೀರಾ ಅಂದಾಗ ಸರಿ ಆಯಿತು ಅಂತ ನೋಡಿ ಮಾಡಿದ್ದು ಮೇಡಮ್ ಅಷ್ಟೇ.
ಅಂದ್ರೆ ನಿಮ್ ಸಿನಿಮಾ ಈ ಫೀಲ್ಡ್ ಬರ್ಬೇಕು ಅಂತ ಏನಿರ್ಲಿಲ್ಲ, ಜಸ್ಟ್ ಅಪ್ರೋಚ್.
ಬರಬೇಕು ಅಂತ ಏನಿರಲಿಲ್ಲ, ಆದರೆ ನಮ್ಮ ಫ್ರೆಂಡು ಈ ಥರ ಕ್ಯಾರೆಕ್ಟರ್ ಇದೆ ಮಾಡ್ತೀರಾ ಅಂದಾಗ ಮಾಡಿದ್ದು.
ನಿರ್ಮಾಪಕರು ನಿಮ್ಮ ಬಗ್ಗೆ ಪರಿಚಯ ಮಾಡ್ಕೊಳ್ಳಿ, ನೀವೇನ್ ಮಾಡ್ತಿರೋದು, ನಿಮ್ಮ ಹಿನ್ನೆಲೆ.
ನಿಮ್ಮ ಹಿನ್ನೆಲೆ ಏನು ಸರ್?
ಸರ್, ನಾವು ಇರ್ತಕ್ಕಂಥದ್ದು ಶಿವಮೊಗ್ಗದ ಅಂಚಿನ ಸಿದ್ದಾಪುರದಲ್ಲಿ, ಶಿವಮೊಗ್ಗ ಜಿಲ್ಲೆ ಭದ್ರಾವತಿ ತಾಲೂಕು ಅಂಚಿನ ಸಿದ್ದಾಪುರ ನಮ್ಮ ಗ್ರಾಮ. ಅಲ್ಲಿ ನಾವೆಲ್ಲ ತೋಟ ವ್ಯವಸಾಯ ಮಾಡ್ತಕ್ಕಂಥ ಒಂದು ಕುಟುಂಬದಿಂದ ಜನಿಸಿ ಬಂದಿರತಕ್ಕಂಥ ಒಬ್ಬ ವ್ಯಕ್ತಿ. ನಾವಿನ್ನೇ ವ್ಯವಸಾಯದಲ್ಲೇ ತೊಡಗಿರ್ತಕ್ಕಂಥದ್ದು. ನಾವು ಏನು ಅಂದರೆ ನಮ್ಮ ಡೈರೆಕ್ಟರ್ ಆಗಿರ್ತಕ್ಕಂಥ ಪ್ರಕಾಶ್ ರಾಜ್ ಅವರು ಅಪ್ರೋಚ್ ಮಾಡಿರೋದ್ರಿಂದ ಈ ಸಿನಿಮಾಕ್ಕೆ ಒಪ್ಕೊಂಡಿದ್ವಿ.
ಓಕೆ.
ಈ ಸಿನಿಮಾದಲ್ಲಿ ಸುಮಾರು 7 ಹಾಡುಗಳನ್ನು ನಮ್ಮ ಯಶವಂತ್ ಭೂಪತಿ ಅವರು ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ.
ತುಂಬ ಚೆನ್ನಾಗಿ.
4 ಫೈಟ್ ಇದ್ದಾವೆ, ತುಂಬ ಚೆನ್ನಾಗಿ ಅದ್ಭುತವಾಗಿ ಮೂಡಿ ಬಂದಿದೆ, ಚೆನ್ನಾಗಿದೆ. ಟೋಟಲಿ ಸಿನಿಮಾ ಭಾಳ ಚೆನ್ನಾಗಿದೆ.
ಸರ್, ಡೈರೆಕ್ಟರ್ ನಿಮ್ಮ ಬಜೆಟ್ಗೆ ಇದ್ರಾ ಇಲ್ಲ ಮೀರಿ ಹೋಯ್ತಾ ಸರ್ ಡೈರೆಕ್ಟರ್?
ಬಜೆಟ್ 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 ಏನು ಅನ್ಕೊಂಡಿದ್ವು ಅದಕ್ಕಿಂತ ಒಂದು ಸ್ವಲ್ಪ ಆಗಿದೆ.
ಆಗಿದೆ.
ಕರ್ನಾಟಕದಾದ್ಯಂತ 70 ಸ್ಕ್ರೀನ್ಗಳಲ್ಲಿ ಮಾಡಬೇಕು ಅಂತ ಇದ್ದೀವಿ. ಇದೇ ಮೇ 16ನೇ ತಾರೀಕು ರಿಲೀಸ್ ಮಾಡಬೇಕು ಅಂತ ಇದ್ದೀವಿ.
ಮೇನ್ ಥಿಯೇಟರ್ ಬೆಂಗಳೂರಲ್ಲಿ ಯಾವ್ದು ಮಾಡ್ತಾ ಇದ್ದಾರೆ?
ಸಿದ್ದೇಶ್ವರ JP ಇದರಲ್ಲಿ ಮಾಡಬೇಕು ಅಂತ.
JP Nagar. ಹಾಗೆ ಇದೇ 16ನೇ ತಾರೀಕು, ಮೇ 16ನೇ ತಾರೀಕು ಫಿಲಮ್ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಫಿಲಮ್ ನೋಡಿ ಅಂತ ಕೇಳ್ಕೊತೀವಿ.
ಹಾಗೆ ಮೇ 16ನೇ ತಾರೀಕು ದಯಮಾಡಿ ಉದಯ ಸೂರ್ಯವನ್ನ ಚಿತ್ರಮಂದಿರದಲ್ಲೇ ಹೋಗಿ ನೋಡಿ ನಮ್ಮನ್ನು ಆಶೀರ್ವದಿಸಬೇಕಾಗಿ ತಮ್ಮಲ್ಲಿ ವಿನಂತಿ.
ಉದಯ ಸೂರ್ಯ ಚಿತ್ರ ಇದೇ ತಿಂಗಳ ಮೇ 16/5/2025 ರಿಲೀಸ್ ಆಗ್ತಾ ಇದೆ. ರಾಜ್ಯದ ಜನತೆ ಕೈ ಹಿಡಿಬೇಕು ಅಂತ ನಿಮ್ಮನ್ನೆಲ್ಲ ಕೇಳ್ಕೊಳ್ತೀನಿ. ನಮಸ್ಕಾರ.
ನಮಸ್ತೆ.